ಅತ್ತೆ ನೋಡಿ ಅತ್ತೆ, ಏನು ತಗೊಳ್ಳೋಣ ಅತ್ತೆ ತರಕಾರಿ ಇವಾಗ? ಲೇ ಸೊಸೆ ಮುದ್ದು, ಏನು ಆಲೂಗಡ್ಡೆ ತಗೊಳ್ಳೋಣ? ಹ್ಞೂ ಅತ್ತೆ, ಆಲೂಗಡ್ಡೆ ಬೇಕಲೇ ಬೇಕು ಅತ್ತೆ. ಆ, ಆಲೂಗಡ್ಡೆ ಸಾಂಬಾರ್ಗೆ, ಬೇಳೆ ಸಾಂಬಾರ್ಗೆ, ಆಮೇಲೆ ಆಲೂಗಡ್ಡೆ ಪಲ್ಯ, ಆ, ಬೋಂಡ ಎಲ್ಲ ಮಾಡ್ಕೊಂಡ್ರೆ ಬೇಕಲ್ಲ. ಎಷ್ಟಣ್ಣ ಆಲೂಗಡ್ಡೆ?
ಕೆ ಜಿ ನಲ್ವತ್ತು ಕನಕ.
ಅಯ್ಯೋ ಏನಪ್ಪ, ಅಲ್ಲ ತರಕಾರಿ ಮಾಡ್ತೇವೆ ಅನ್ಬಿಟ್ಟು ಹಿಂಗ ಹೇಳೋದು? ಕಡಿಮೆ ಮಾಡ್ಕೊ, ಇಪ್ಪತ್ತೈದು ರೂಪಾಯಿ ಮಾಡ್ಕೊಂಡು ಎರಡು ಕೆ ಜಿ ಕೊಡು.
ಏ ಹೋಗಕ್ಕ, ಚೆನ್ನಾಗಿ ಹೇಳ್ತಾ ಇದ್ದಿ. ಕಡಿಮೆ ಮಾಡಿದ್ರೆ ಒಂದು ರೂಪಾಯಿ ಎರಡು ರೂಪಾಯಿ ಮಾಡ್ಬೋದು, ನಮಗೆ ಸಿಗೋದೇ ಐದು ರೂಪಾಯಿ ನಾಲ್ಕು ರೂಪಾಯಿ. ಅದರಲ್ಲಿ ನೀವು ಹಿಂಗೆ ಹೇಳ್ತಿದ್ರಲ್ಲಕ್ಕ. ಏ, ಇಲ್ಲ ಇಲ್ಲ ಕತೆ, ಬೇರೆ ಏನಾದ್ರು ಬೇಕಾರೆ ತಗೊಳ್ಳಿ, ಅಷ್ಟು ಕಡಿಮೆ ಗಿಡ್ಮೆ ಮಾಡೋಕ್ಕಾಗಿಲ್ಲ. ಇಲ್ಲ ಅಂದರೆ ಒಂದು ಮೂವತ್ತೈದು ರೂಪಾಯಿ ಮಾಡ್ಕೋಬೋದು.
ಅಲ್ಲ ಏನು ಇಷ್ಟು ಹೇಳ್ತಿದ್ದೀರಾ ನೀವು? ತುಂಬಾ ಜಾಸ್ತಿ ಹೇಳ್ತಿದ್ದೀರಾ ಅತ್ತೆ. ನೀವು ಸಿಕ್ಕಾಪಟ್ಟೆ ಜಾಸ್ತಿ ಹೇಳ್ತಿದ್ದಾರತ್ತೆ, ಕಡಿಮೆ ಮಾಡಿಸಿ. ನೀವು ಇಪ್ಪತ್ತೈದು ರೂಪಾಯಿ ಕೇಳಿರೋದೇ ಜಾಸ್ತಿ ಆಗೋಯ್ತು. ಇಲ್ಲ ಇಲ್ಲ, ಇಪ್ಪತ್ತು ರೂಪಾಯಿ ಮಾಡ್ಕೊಳ್ಳಿ.
ಅಲ್ಲ ಕಣಮ್ಮ, ಏನಮ್ಮ ನೀವು ಒತ್ತೋ ಥರನೇ ಬಂದ್ಬಿಟ್ಟು ಹಿಂಗೆ ಚೌಕಾಸಿ ಮಾಡ್ತಾ ಇದ್ದೀರಲ್ಲ?
ಓಹೋ, ಇದು ಚೆನ್ನಾಗದೆ. ಅಲ್ಲ ಏನು ಕೇಳೋ ತಕ್ಷಣ ಅಷ್ಟೇ ಕೊಡಕ್ಕಾಯ್ತದ? ಏನೇ ಸೊಸೆ ಮುದ್ದು ನೋಡೆ, ಇಲ್ಲ ಇವರು ತುಂಬಾ ಚೆನ್ನಾಗಿ ಮಾಡ್ತಾರೆ ಅತ್ತೆ ವ್ಯಾಪಾರ, ಇಲ್ಲಿಗೆ ಹೋಗೋಣ ಅಂತ ಕರ್ಕೊ ಬಂದಲ್ಲ. ಆ, ನೋಡು ಯಾವ ತರ ಹೇಳ್ತಿದ್ದಾರೆ. ಅಲ್ಲ ಅಣ್ಣ, ಏನ್ ಮಾತಾಡ್ತಿರೋದು ನೀವು? ನೋಡಿದ್ರೆ ನಮ್ಮ ಅತ್ತೆ ಬೇರೆ ಕಡೆ ಹೋಗೋಣ ಅಂತ ಅಂತ ಇದ್ರು. ನಾನು ಇಲ್ಲ, ಇವ್ರ ಪರಿಚಯ ಇರೋರು ತುಂಬಾ ಚೆನ್ನಾಗಿ ವ್ಯಾಪಾರ ಮಾಡಿ ನಮಗೆ ಹಾದಂಗ್ ಕೊಡ್ತಾರೆ ತರಕಾರಿನ ಅಂತ ನಾನು ಅನ್ಕೊಂಡ್ರೆ, ನೀವು ನೋಡಿದ್ರೆ ಆಗೋದಿಲ್ಲ ಅಂತಿದ್ದೀರಲ್ಲ ಅಣ್ಣ. ಏ ಕೊಡಿ ಅಣ್ಣ, ಬರುತ್ತೆ. ಈ ಥರ ಎಲ್ಲ ಅನ್ನಕ್ಕೆ ಹೋಗ್ಬೇಡಿ, ಅತ್ತೆ ನನ್ಗೆ ಬೈತಾರೆ ಮನೆಗೆ ಹೋಗ್ಬಿಟ್ಟು. ಬೇಡ ಬೇಡ, ಅದೆಷ್ಟು ದೂರ ನಡ್ಸ್ಕೊ ಕರ್ಕೊಬಂದೆ, ಅಲ್ಲೆಲ್ಲ ತರಕಾರಿ ಅಂಗಡಿ ಎಲ್ಲ ಇತ್ತು. ಆದ್ರೂ ನೀವು ತುಂಬಾ ಚೆನ್ನಾಗಿ ತರಕಾರಿಗಳೆಲ್ಲ ಕೊಡ್ತೀರಾ ಅಂದ್ಬಿಟ್ಟು ನಾನು ಇಲ್ಲಿ ಕರ್ಕೊಬಂದ್ರೆ ನೀವು ಈ ಥರ ಮಾತಾಡ್ತಾ ಇದ್ದೀರಾ. ಇಲ್ಲ, ಇಪ್ಪತ್ತು ರೂಪಾಯಿ ಮಾಡ್ಕೊಡಿ, ಎರಡು ಕೆ ಜಿ ಕೊಡಿ ಅತ್ತೆ. ಇನ್ನೇನು ಬೇಕು ಹೇಳಿ ಅತ್ತೆ. ಟೊಮೊಟೊ ಎಷ್ಟಪ್ಪ?
ಟೊಮೊಟೊ ಮೂವತ್ತು ಅಕ್ಕ ಕೆ ಜಿ.
ಹಾಗಲಕಾಯಿ?
ಹಾಗಲಕಾಯಿ ನಲ್ವತ್ತು.
ಏನೇ ಸೊಸೆ ಮುದ್ದು, ಏನು ಎಲ್ಲ ಈ ಪಾಟಿ ರೇಟ್ ಹೇಳ್ಕೊ ಏರ್ಕೊ ಕೂತಿದ್ಯಲ್ಲ, ಎಲ್ಲ ರೇಟು ಗಗನ ಹೇರ್ಬಿಟ್ಟಿದೆ. ಇದೆಲ್ಲ ನಾವು ತಗೊಂಡು ತಿನ್ನೋಕಾಯ್ತಾ? ಅದ್ರ ಬದಲು ಈ ತರಕಾರಿಗೆಲ್ಲ ಇಷ್ಟು ದುಡ್ಡೆಲ್ಲ ಖರ್ಚು ಮಾಡೋದ್ ಬದಲು ನಾವು ಹೋಗಿ ಒಂದೆರಡು ಕೆ ಜಿ ಮಟನು ಚಿಕನ್ ತಂದೆ ಒಂದ್ಸಲ ಅಡುಗೆ ಮಾಡಿಬಿಟ್ಟು ನಾಲ್ಕು ದಿನ ತನಕ ಅದನ್ನೇ ಮಡಿಕೊಂಡು ಮಡಿಕೊಂಡು ಬಿಸಿ ಮಾಡ್ಕೊಂಡು ತಿನ್ಬೋದು ಕಣೆ. ಈ ತರಕಾರಿಗೆಲ್ಲ ಕೊಟ್ಟು ಕೊಟ್ಟು ಸಾಕಾಗುತ್ತೆ. ಹೌದು ಅತ್ತೆ, ನೀವು ಹೇಳ್ತಿರೋದು ನಿಜನೇ ಇದೆ, ತಗೊಳ್ಳಿ. ಅಲ್ಲ ಎಷ್ಟು ಹೇಳ್ತಿದ್ದಾರೆ, ನಾವು ಇದಕ್ಕೆ ನಲ್ವತ್ತಂತೆ, ಅದಕ್ಕೆ ಮೂವತ್ತು ನಲ್ವತ್ತಂತೆ, ಇದಕ್ಕೆ ಮೂವತ್ತಂತೆ. ಒಂದು ಕೆ ಜಿ ತಗೊಂಡ್ರೆ ನಾಲ್ಕು ನಾಲ್ಕು ಎಂಬತ್ತು, ಮೂವತ್ತು, ನೂರತ್ತು ರೂಪಾಯಿ ಆಗೋಯ್ತಲ್ಲ ಅತ್ತೆ. ಬರೀ ಮೂರೇ ಮೂರು ತರಕಾರಿಗೆ ಏನು ಬರುತ್ತೆ ಮೂರು ತರಕಾರಿಲಿ? ಸರಿ ಹಣ ಕಡಿಮೆ ಮಾಡ್ಕೊಳ್ಳಿ ನೀವು, ತುಂಬ ಜಾಸ್ತಿ ಹೇಳ್ಬೇಡಿ ನೀವು. ಅಲ್ಲ ಏನಕ್ಕೆ ಜಾಸ್ತಿ ಮಾಡ್ಕೊಳ್ಳೋದು ನೀವು? ಅಲ್ಲೆಲ್ಲ ತಗೊಂಡ್ರೆ ಬೆಲೆಯಲ್ಲಿ ಎಲ್ಲ ಟೊಮೊಟೊ ಹತ್ತು ರೂಪಾಯಿ ಅಂತ ಹೇಳ್ತಾ ಇದ್ದಾರೆ, ನೀವು ನೋಡಿದ್ರೆ ಮೂವತ್ತು ರೂಪಾಯಿ ಅಂತ ಇದ್ದೀರಾ ನೀವು. ಕಡಿಮೆ ಮಾಡ್ಕೊಳ್ಳಿ.
ಅಲ್ಲ ಕನಕ, ಯಾರಕ್ಕ ಕೊಡೋನು ಈ ಕಾಲದಲ್ಲಿ? ಒಳ್ಳೆ ಚೆನ್ನಾಗಿ ಮಾತಾಡ್ತಾ ಇದ್ದೀರಲ್ಲ, ಈ ಕಾಲದಲ್ಲಿ ಯಾರಂಗೆ ಕೊಡೋನು? ಯಾರು ಕೊಡೋಕಿಲ್ಲ ಕತೆ. ಅಲ್ಲ ಯಾರಂಗೆ ಕೊಟ್ಟರು? ಯಾರು ಹಂಗಿಲ್ಲ. ಹತ್ತು ರೂಪಾಯಿ ಆದರೆ ನನಗೆ ಕೊಟ್ಬಿಡಿ ಬೇಕಾದ್ರೆ. ಎಷ್ಟು ಕೆ ಜಿ ಇರಲಿ, ಎಷ್ಟು ಇರಲಿ, ನಾನೇ ಆ ಟೊಮೆಟೊ ಹಣ್ಣು ಗಿಮೆಟೊ ಹಣ್ಣು ಎಲ್ಲ ತರಕಾರಿ ನಾನೇ ತಗೊಬಿಡ್ತೀನಿ. ಅಲ್ಲ ಕೇಳೋದು ಕೇಳೋದು ಚೌಕಾಸಿ ಮಾಡೋದು ಮಾಡ್ದೆ ಹಿಂಗೆ ಮಾಡೋದು. ಇಲ್ಲ ಇಲ್ಲ, ಈ ಥರ ಚೌಕಿಕಾಸಿ ಎಲ್ಲ ನಡೆಯೋಕ್ಕಿಲ್ಲ ಇಲ್ಲಿ. ನಾವೇನು ಜಾಸ್ತಿ ಏನು ಹೇಳೋಕ್ಕಿಲ್ಲ, ಇರಷ್ಟೇ ರೈಟ್ ಹೇಳೋದು. ನಮಗೂ ಒಂದು ಎರಡು ಮೂರು ರೂಪಾಯಿ ಸಿಕ್ಕಲಿ ಅಂತಲೇ ನಾವು ಮಾಡೋದು. ಇಲ್ಲಿ ಚೌಕಿಕಾಸಿ ಮಾಡೋಕ್ಕೆಲ್ಲ ಇಲ್ಲ. ನಾವು ಎಷ್ಟು ಹೇಳ್ತೀವಿ ಅಷ್ಟೇ ಫಿಕ್ಸ್ ರೈಟು.
ಅಯ್ಯೋ ಏನೇ ಸೊಸೆ ಮುದ್ದು, ಫಿಕ್ಸ್ ರೇಟು ಅಂತ ಬೇರೆ ಹೇಳ್ತಿದ್ದಾನೆ. ಬಾ ಬೇರೆ ಕಡೆ ಹೋಗೋಣ, ಇವೊಂದು ಒಬ್ಬೊಂದೇನ ಅಂಗಡಿ ಇರೋದು. ಅಲ್ಲ, ಒಂದ್ ತರಕಾರಿ ಕೊಡೋದಕ್ಕೆ ನೂರೆಂಟು ಮಾತಾಡ್ತೀಯಲ್ಲಪ್ಪ ನೀನು.
ನೋಡಿ ಅಕ್ಕ, ಇನ್ನು ನೀವು ಚೌಕಾಸಿ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ, ಆಗೋದಿಲ್ಲ.
ಏನಣ್ಣ ಹಿಂಗ್ ಮಾತಾಡ್ತೀರಾ ನೀವು? ನೀವು ಅಲ್ಲ ಚೌಕಾಸಿ ಮಾಡಬೇಡಿ ಅಂದ್ರೆ ನೀವು ಕೇಳೋದಷ್ಟ ದುಡ್ಡೆಲ್ಲಾನು ಕೊಡೋಕ್ಕಾಗುತ್ತಾ? ದುಡ್ಡೇನು ಏನು ಬೆಳೀತೀವ ನಾವು ಕಿತ್ತಿ ಕಿತ್ತಿ ಕೊಡೋದಕ್ಕೆ? ಚೆನ್ನಾಗಿ ಮಾತಾಡ್ತೀರಾ ನಮ್ಮ ಅತ್ತೆ ಜೊತೆ, ಸರಿಯಾಗಿ ಮಾತಾಡಿ ನೀವು. ಏ ನಿಮ್ಮೊಬ್ಬರದೇ ಅಂಗಡಿ ಅನ್ಕೊಂಡು ಮಾತಾಡಬೇಡಿ ನೀವು.
ಏನಕ್ಕ ಮಾತಾಡ್ತಿರೋದು? ನಾ ಏನು ಹೇಳೋದ್ನಕ್ಕ, ನಮ್ಮ ಒಬ್ರದ್ದೇ ಅಂಗಡಿ, ನೀವು ನಮ್ಮ ಒಬ್ಬರ ಅಂಗಡಿಗೆ ಬನ್ನಿ ಅಂತವ. ಏ ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ರಲ್ಲಕ್ಕ ನೀವು. ಸುಮ್ಮನೆ ಬಂತು ಎತ್ತಷ್ಟವ ನೀವು ನಮ್ಮ ತಲೆ ತಿನ್ಬೇಡಿ. ಇಲ್ಲೇ ಗಿರಾಕಿ ಇಲ್ಲ ಅಂತ ನಾನು ಬೇರೆಯ ಯೋಚನೆ ಮಾಡ್ತಾ ಕೂತೀನಿ, ಅದ್ರಲ್ಲಿ ನೀವು ಬೇರೆಯ.
ಅಯ್ಯೋ ನೋಡಿ ಸೊಸೆ ಮುದ್ದು, ಗಿರಾಕಿ ಇಲ್ವಂತೆ, ಅದಕ್ಕೆ ಏನೋ ಇಬ್ರು ಬಕ್ರ ಸಿಕ್ಕಿದ್ದಾರೆ, ಪಂಗನಾಮ ಹಾಕಿ ಕಳಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಬೇರೆ ರೈಟ್ ಹೇಳ್ತಾ ಇದ್ದಾರೆ ಕಣೆ. ನೋಡೆ ಗುಲಾಬಿ ಹೆಂಗ್ ಹೇಳ್ತಿದ್ದಾರೆ ಈ ತರಕಾರಿ ಅಣ್ಣ. ಚೆನ್ನಾಗಿ ಹೇಳ್ತಾ ಇದೀಯ ಕಣಣ್ಣ, ಚೆನ್ನಾಗಿ ಹೇಳ್ತಾ ಇದೀಯ ಕಣ್ ತಕೋ.
ಅಕ್ಕ ವಾತೋ ಥರನೇ ತಲೆ ತಿನ್ಬೇಡಿ, ಸುಮ್ಮನೆ ಹೋಗಿ ನೀವು. ಆಯಿತು, ಇವತ್ತು ಎತ್ತ ತಕ್ಷಣ ಯಾರ ಮಕ್ಕ ನೋಡೋದು ಏನೋ ಕಣಯ್ಯ. ಇಲ್ಲಿ ಬರೋ ಗಿರಾಕಿ ಎಲ್ಲ ಬರೀ ಚೌಕಾಸಿ ಮಾಡೋದು, ಇಲ್ಲಾಂದ್ರೆ ಬರೀ ಜಗಳಾಡ್ತಾ ನಿಂತ್ಕೊಳ್ಳೋದು. ನಮಗೆ ನಿಂತು ಜಗಳಾಡ್ ಜೊತೆನೇ ನೀವು ಜಗಳಾಡ್ಕೊಂಡು ನಿಂತ್ಕೊಳ್ಳೋದೇ ಕೆಲಸವಾ? ಇನ್ನೇನು ಕೆಲಸ ಇಲ್ವಾ? ಸುಮ್ಮನೆ ಏನಪ್ಪ ನಮ್ಮ ಬಿಟ್ಬಿಡಿ, ನಮ್ಮ ತಲೆ ತಿನ್ಬೇಡಿ ಕತೆ.
ಬನ್ನಿ ಅತ್ತೆ ಹೋಗೋಣ. ಏನೋ ಇವ್ರದ್ದು ಒಬ್ರದೇ ಏನ್ ಪುಟ್ಕೋಸಿ ಅಂಗಡಿ ಇರೋದಂಗೆ ಮಾತಾಡ್ತಾ ಇರೋದ. ಹಾ, ಇಂಥ ಎಷ್ಟು ಅಂಗಡಿ ಬೇಕು ನಾವು ತಗೊಬರೋಣ ಬನ್ನಿ ಅತ್ತೆ. ಏನೋ ನಲ್ವತ್ತು ರೂಪಾಯಿ ಹೇಳ್ತಾರೆ ಆಲೂಗಡ್ಡೆನ, ಇಪ್ಪತ್ತು ರೂಪಾಯಿ ಕೊಟ್ರೆ ಏನೇನು ಇವ್ರ ಕೈ ಸೇದೋಗ್ಬಿಡುತ್ತಾ?
ಸರಿಯಾಗಿ ಮಾತಾಡವ ನೀನು, ಅದ್ರ ಕೈಗೆ ಸೇದೋಯ್ತದಂಗೆಲ್ಲ ಮಾತಾಡಿಯ ನೀನು.
ಏನಣ್ಣ ನನ್ನ ಸೊಸೆಗೆ ಹಂಗೆ ಮಾತಾಡ್ತಾ ಇದ್ದೀರಾ? ನನ್ನ ಸೊಸೆಗೆ ಏನಾದ್ರೂ ಏನಾದ್ರು ಮಾತಾಡಿದ್ರೆ ನಾನು ಸುಮ್ಮನಾಗೋದಿಲ್ಲ.
ಅವ್ವ ತಾಯ್ದಿರಾ, ನಿಮಗೆ ದೊಡ್ಡ ನಮಸ್ಕಾರ. ದಯವಿಟ್ಟು ಇಲ್ಲಿಂದ ಹೊಂಟೋಗ್ಬಿಡ್ರವ, ದಯವಿಟ್ಟು ಇಲ್ಲಿಂದ ಹೊಂಟೋಗ್ಬಿಟ್ರೆ ನನಗೆ ಅದೇ ಸಾಕು. ದೊಡ್ಡ ನಮಸ್ಕಾರ ಕಣ್ರವ, ದೊಡ್ಡ ನಮಸ್ಕಾರ. ನಿಮ್ಮ ಜೊತೆ ಮಾತು ಬೇಡ, ಕತೆನೂ ಬೇಡ, ನಿಮ್ಮ ಜೊತೆ ವ್ಯವಹಾರನೇ ಬೇಡ. ಮೊದಲು ಕಡ್ದು ಹೋಗ್ಬಿಡಿ.
ಓಹೋ, ನಾವ್ಯಾಕೆ ಕಡ್ದೋಗವ? ಬೇಕಾದ್ರೆ ನೀವೇ ಹೋಗಿ. ಈಗ ನೀವು ಕೊಡ್ತೀರಾ ಕೊಡೋದಿಲ್ವಾ ಹೇಳಿ. ಇಪ್ಪತ್ತು ರೂಪಾಯಿ ಮಾಡ್ಕೊಂಡು ಟೊಮೊಟೊ ಹತ್ತು ರೂಪಾಯಿ, ಆಮೇಲೆ ಅದಿದೆಯಲ್ಲ ಆಗ್ಲುಕಾಯಿ ಹತ್ತು ರೂಪಾಯಿ ಮಾಡ್ಕೊಂಡು ಕೊಡಿ.
ಇಲ್ಲ ಕಣವ, ಐಕಿಲ್ಲ. ನಿಮ್ಮ ದಮ್ಮಯ್ಯ ನಮ್ಮನ್ನ ಕೇಳೋಕ್ಕೆ ಬರಬೇಡಿ. ನಿಮ್ಮ ದಮ್ಮಯ್ಯ ಕಣವ, ಇಲ್ಲ ಐಕಿಲ್ಲ. ನಾವು ಎಲ್ಲಿಂದ ತಂದ್ಕೊಡೋದು? ಎಲ್ಲಿಂದ ನಾವು ತಂದ್ಕೊಡೋದು? ನಮಗೆ ಸಿಗೋಕ್ಕಿಲ್ಲ. ನಮಗೆ ಸಿಗೋದು ಮೂವತ್ತೈದು ರೂಪಾಯಿ, ಮೂವತ್ತಾರು ರೂಪಾಯಿ. ಒಂದು ನಾಲ್ಕು ರೂಪಾಯಿ ಸಿಗಲಿ ಅಂತ ನಲ್ವತ್ತು ರೂಪಾಯಿ ಅಂತಂದರೆ ಇವ್ರಿಗೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಡ್ಬೇಕಂತೆ.
ಬನ್ನಿ ಅತ್ತೆ, ಕೊಡ್ದೋರಿರ್ಲಿ, ಮೊದಲು ಹೋಗಿ ಗೋಬಿ ತಿನ್ನೋಣ ಅಂತೆ. ನಡಿಯೇ ಸೊಸೆ ಮುದ್ದು, ನಾನು ಬಡ್ಕೊಂಡೆ ಬೇಡ ಬೇಡ ಇವನ್ ತಕ ಹೋಗೋದು ಬೇಡ, ಇವನ್ ಸರಿಯಾಗಿ ಕೊಡೋದಿಲ್ಲ ತರಕಾರಿ ಎಲ್ಲ ಅಂತ. ಇಲ್ಲ ಅತ್ತೆ ತುಂಬಾ ಚೆನ್ನಾಗಿ ಕೊಡ್ತಾರೆ ಹಾಗೆ ಹೀಗೆ ಅಂತ ಕರ್ಕ ಬಂದೆ ನೋಡಿ ಹೆಂಗ್ ಬಾಯಿಗೆ ಬಂದಂಗೆ ಮಾತಾಡೋನು. ಹೌದು ಅತ್ತೆ, ಅಲ್ಲ ನನಗೇನು ಗೊತ್ತು ಇವ್ರು ಈ ತರ ಮಾತಾಡ್ತಾರೆ ಅಂತ. ಹೋದ್ಸಲೆಲ್ಲ ಇರ್ಬೇಕಾದ್ರೆ ಚೆನ್ನಾಗೆ ಕೊಡ್ತಾ ಇದ್ರು. ನಡಿಯೇ ಸೊಸೆ ಮುದ್ದು, ಎಲ್ಲ ವ್ಯಾಪಾರ ಎಲ್ಲ ಜಾಸ್ತಿ ಆಗ್ತಾ ಇರ್ಬೇಕು, ಅದಕ್ಕೆ ನಾವೆಲ್ಲ ಅರೆ ಹಳೆ ಗಿರಾಕಿಗಳು ಎಲ್ಲ ಕಾಣಿಸ್ತೀವಿ. ದುಡ್ಡು ತಾನೇ ಇವಾಗ ಕಾಣಿಸೋದು. ನಡಿ ಏನಾದ್ರೂ ಮಾಡ್ಕೊಳ್ಳಿ, ಇನ್ನೊಂದ್ಸಲ ಇಲ್ಲಿಗೆ ಬರೋದು ಬೇಡ ಇವನ ಹತ್ರ. ಹ್ಞೂ ಅತ್ತೆ, ನಾನು ಅದೇ ಹೇಳೋಣ ಅನ್ಕೊಂಡಿದ್ದೆ, ಇನ್ನೊಂದ್ಸಲ ಹಿಂಗೆ ಬರೋದೇ ಬೇಡ.